ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲು. ಇವತ್ತು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೋಮ್ ಮೇಡ್ ಶ್ಯಾಂಪೂವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಆಗಿತ್ತು ಹೋಮ್ ಮೇಡ್ ಶಾಂಪೂ. ನಾನು ಆಲ್ರೆಡಿ ಈ ಒಂದು ವಿಡಿಯೋನ ಮಾಡಿ ಶ್ಯಾಂಪೂವನ್ನು ತಯಾರಿಸಿಟ್ಟು ಸುಮಾರು ಒಂದು 15 ದಿವಸನೇ ಕಳೀತು. ಯಾಕೆಂದರೆ ಒಂದು 15 ದಿವಸ ನಾನು ಉಪಯೋಗಿಸಿ ಮತ್ತೆ ಅದರ ರಿಸಲ್ಟ್ ಏನಂತ ನಿಮ್ಗೆ ಹೇಳಬೇಕು ಅಂತೇಳಿ ವಿಡಿಯೋನ ಸ್ವಲ್ಪ ಲೇಟಾಗಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೊರಗಡೆ ಸಾವಿರಾರು ರೂಪಾಯಿ ಕೊಟ್ಟು ತಂದು ಶಾಂಪೂ ಯೂಸ್ ಮಾಡ್ತೀವಿ ನಾವು, ಹೇರ್ ಚೆನ್ನಾಗಾಗಲಿ ಸಿಲ್ಕಿ ಆಗಲಿ ಅಂಥೇಳಿ. ಆದರೆ ಮನೆಯಲ್ಲೇ ತುಂಬ ಕಡಿಮೆ ಬೆಲೆಯಲ್ಲಿ ಇಷ್ಟು ಒಳ್ಳೆ ಶಾಂಪೂ ಮಾಡಿಕೊಂಡು ಹೇರ್ ಎಷ್ಟು ಚೆನ್ನಾಗಾಗ್ತಾ ಇದೆ ನೀವೇ ನೋಡ್ಬೋದು. ಸೀಗೆಕಾಯಿ ಹಾಗೆ ಆಮ್ಲ ಇನ್ನೂ ಕೆಲವೊಂದು ಒಳ್ಳೆಯ ಇಂಗ್ರೀಡಿಯೆಂಟ್ಸ್ನ ಸೇರಿಸಿ ಮಾಡಿರುವಂಥ ಶಾಂಪೂನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹಾಗೆ ಯಾರಾದರೂ ಹೊಸಬ್ರು ಚಾನಲನ್ನು ನೋಡ್ತಾ ಇದ್ದರೆ ಫಸ್ಟು ಹೋಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ.
ಈ ಹೋಮ್ ಮೇಡ್ ಶಾಂಪು ಮಾಡೋದಕ್ಕೆ ಮುಖ್ಯವಾಗಿ ನಮಗೆ ಬೇಕಾಗಿರುವಂಥದ್ದು ನೋಡಿ, ಸೀಗೆಕಾಯಿಯನ್ನು 100 ಗ್ರಾಮ್ ತೊಗೊಂಡಿದ್ದೀನಿ. ಸೀಗೆಕಾಯಿ ತೊಳೆದು ನೆನೆಸಿಟ್ಕೊಂಡಿದ್ದೀನಿ ಸುಮಾರು 8 ಗಂಟೆಗಳ ಕಾಲ. ಹಾಗೆ ಇದು ನಿಮಗೆಲ್ಲ ಗೊತ್ತಿರೋ ಹಾಗೆ ಸೋಪ್ಕಾಯಿ ಅಂತ ಹೇಳ್ತಾರಲ್ವ, ರೀಟಾ, ಅದನ್ನು ಕೂಡ 100 ಗ್ರಾಮನ್ನು ತೊಗೊಂಡು 8 ಗಂಟೆಗಳ ಕಾಲ ನೆನೆಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಫ್ಲಾಕ್ಸ್ ಸೀಡ್ಸನ್ನು ತೊಗೊಂಡಿದ್ದೀನಿ. ಹಾಗೆ ಇದು ರೋಸ್ಮೆರಿಯನ್ನು ಕೂಡ ಒಂದು 50 ಗ್ರಾಮಷ್ಟು ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಇದು ಬಂದು ಕಪ್ಪು ಜೀರಿಗೆ ಮತ್ತು ಮೆಂತ್ಯ ಪೌಡರ್ ಇದು, ಅದನ್ನು ಕೂಡ ತಗೊಂಡಿದ್ದೀನಿ, ಪೌಡ್ರು ಮಾಡಿ ತಗೊಂಡಿದ್ದೀನಿ. ಇದು ಬೃಂಗರಾಜ ಪೌಡರು. ಬೃಂಗರಾಜ ನಿಮಗೆಲ್ಲ ಗೊತ್ತಿರೋ ಹಾಗೆ ಹೇರ್ಗೆ ತುಂಬಾ ಒಳ್ಳೆಯದು. ನಮ್ಮ ಕೂದಲು ಕಪ್ಪು ಮತ್ತು ಸಿಲ್ಕಿಯಾಗಿ ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗಬೇಕು ಅಂತಂದರೆ ಬೃಂಗರಾಜ ಎಣ್ಣೆನ ಉಪಯೋಗಿಸ್ತೀವಿ. ಹಾಗೆ ಬೃಂಗರಾಜ ಪೌಡರ್ ಸಿಕ್ಕಿದ್ರೆ ಅದಕ್ಕೆ ಪ್ಯಾಕ್ ಹಾಕ್ಕೊತೀವಿ ತಲೆಗೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಅಲೋವೆರಾ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಒಂದು ಬಟ್ಲಾಗುವಷ್ಟು ಅಲೋವೆರಾ ತೊಗೊಂಡಿದ್ದೀನಿ. ಇದು ನಲ್ಲಿಕಾಯಿ ಪೌಡರು. ಬೆಟ್ಟದ ನಲ್ಲಿಕಾಯಿ ಇದ್ದರೆ, ಒಣಗಿದ ಬೆಟ್ಟದ ನಲ್ಲಿಕಾಯಿ ಇದ್ದರೆ ಅದನ್ನು ಹಾಕ್ಕೊಬೋದು. ನನ್ನ ಹತ್ರ ಒಣಗಿದ ಬೆಟ್ಟದ ನಲ್ಲಿಕಾಯಿ ಸಿಗಲಿಲ್ಲ, ಹಾಗಾಗಿ ಪೌಡರ್ ಇತ್ತು, ಅದನ್ನು ಉಪಯೋಗಿಸ್ತಾ ಇದ್ದೀನಿ. ಬೆಟ್ಟದ ನಲ್ಲಿಕಾಯಿ ಪೌಡರ್ ಇದು ನೋಡ್ಕೊಳ್ಳಿ, ಆಮ್ಲ ಪೌಡರು. ಇದು ತುಳಸಿ ಎಣ್ಣೆ. ನಮಗೆ ಡ್ಯಾಂಡ್ರಫ್ ಇರುತ್ತೆ ಕೆಲವ್ರಿಗೆ, ಆ ಡ್ಯಾಂಡ್ರಫು ಸಮಸ್ಯೆ ನಮಗೆ ದೂರ ಆಗಬೇಕು ಅಂತಂದರೆ ತುಳಸಿ ಉಪಯೋಗಿಸ್ಕೊಬೋದು, ಅಥವಾ ತುಳಸಿ ಎಣ್ಣೆ ಸಿಕ್ಕಿದ್ರೆ ಇದನ್ನು ಕೂಡ ಉಪಯೋಗಿಸ್ಕೊಬೋದು. ಇದ್ರ ಜೊತೆಗೆ ಬೇವಿನ ಸೊಪ್ಪು ಅಥವಾ ಬೇವಿನ ಎಣ್ಣೆ ಸಿಕ್ಕಿದ್ರು ಕೂಡ ಉಪಯೋಗಿಸ್ಕೊಬೋದು. ಡ್ಯಾಂಡ್ರಫ್ ಇದ್ದವ್ರಿಗಂತೂ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ತುಳಸಿ ಆಯಿಲ್ನ ಸೇರಿಸೋದ್ರಿಂದ. ನಮಗೆ ಶಾಂಪು, ಹೋಮ್ ಮೇಡ್ ಶಾಂಪು ಅಂತಂದರೆ ಜಾಸ್ತಿ ದಿವಸ ಇಟ್ಕೊಂಡು ಯೂಸ್ ಮಾಡೋಕ್ಕಾಗಲ್ಲ ಅಂತ ಅನ್ಕೊತೀರಾ, ಖಂಡಿತ ಆ ಥರ ಇಲ್ಲ. ನಾವು ಇಷ್ಟೇ ಐಟಮ್ಸನ್ನು ಹಾಕಿ ನಾವು ಮಾಡೋದ್ರಿಂದ ಜಾಸ್ತಿ ದಿವಸ ಇಟ್ಕೊಳ್ಳೋಕ್ಕಾಗಲ್ಲ. ಒಂದು 15 ದಿವಸ, ಒಂದು ತಿಂಗಳು ಫ್ರಿಜ್ಜಲ್ಲಿಟ್ಟು ಉಪಯೋಗಿಸ್ಕೊಬೋದು ಅಷ್ಟೇ. ಆದರೆ ಶಾಂಪು ಬೇಸನ್ನು ಉಪಯೋಗಿಸಿ ನಾವು ಶಾಂಪು ಮಾಡ್ಕೊಳ್ಳೋದ್ರಿಂದ ನಿಮಗೆ ಸುಮಾರು ಒಂದು 6 ತಿಂಗಳ ಕಾಲ ಏನೂ ಆಗಲ್ಲ. ಹೊರಗಡೆ ಇಟ್ಟು ಯೂಸ್ ಮಾಡಿದ್ರು ಕೂಡ ಏನೂ ಆಗಲ್ಲ. ನೋಡಿ, ನಿಕೃತ್ ಅವರ ಆರ್ಗಾನಿಕ್ ಶಾಂಪು ಬೇಸನ್ನು ತಗೊಂಡಿದ್ದೀನಿ ನಾನಿಲ್ಲಿ. ಆಲ್ರೆಡಿ ಒಂದ್ಸತಿ ಮಾಡ್ಕೊಂಡಿದ್ದೆ, ಹಾಗಾಗಿ ಖಾಲಿಯಾಗಿದೆ. ಹಾಗೆ ಈ ಹೋಮ್ ಮೇಡ್ ಶಾಂಪುಗಳು ಕೆಲವೊಂದು ಸಲ ರಫ್ನೆಸ್ ಕೊಟ್ಬಿಡುತ್ತೆ ಹೇರ್ಗೆ, ಹಾಗಾಗಿ ನಾನಿಲ್ಲಿ ಗ್ಲಿಸರಿನನ್ನು ಕೂಡ ಉಪಯೋಗಿಸ್ತಾ ಇದ್ದೀನಿ.
ನೋಡಿ, ಈಗ ಈ ಥರ ಒಂದು ದೊಡ್ಡ ಒಂದು ಪಾತ್ರೆ ತಗೊಂಡು ನೆನೆಸಿರುವಂಥ ಪ್ರತಿಯೊಂದನ್ನು ಈ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಸೀಗೆಕಾಯಿ ಹಾಕ್ಕೊಂಡಿದ್ದೀನಿ, ಹಾಗೆ ರೋಸ್ಮರಿ, ಹಾಗೆ ರೀಟಾ, ಅಲೋವೆರಾ, ಹಾಗೆ ಮೆಂತ್ಯ ಮತ್ತು ಕಪ್ಪು ಜೀರಿಗೆ ಪೌಡರನ್ನು ಇವಾಗಲೇ ಸೇರಿಸ್ಕೊತಾ ಇದ್ದೀನಿ. ಇದು ಬೃಂಗರಾಜ ಪೌಡರು, ಇದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇದು ನಲ್ಲಿಕಾಯಿ ಪೌಡರು, ಬೆಟ್ಟದ ನಲ್ಲಿಕಾಯಿ ಪೌಡರು, ಇದನ್ನು ಕೂಡ ಒಂದು ಕಪ್ಪು, ಒಂದು 100 ಗ್ರಾಮ್ ಆಗೋಷ್ಟು ಸೇರಿಸ್ಕೊತಾ ಇದ್ದೀನಿ. ಫ್ಲಾಕ್ಸ್ ಸೀಡ್ಸ್ ಮಾತ್ರ ಕೊನೆಗೆ ಇದೆಲ್ಲ ಚೆನ್ನಾಗಿ ಬಾಯ್ಲ್ ಆದಮೇಲೆ ಒಂದು 2 ನಿಮಿಷ ಸ್ಟವ್ ಆಫ್ ಮಾಡ್ತೀವಿ ಅನ್ನೋ ಟೈಮಲ್ಲಿ ಸೇರಿಸ್ಕೊಡೋಣ. ಎಲ್ಲ ಒಂದು ಸತಿ ಈ ರೀತಿ ನೀಟಾಗಿ ಒಂದು ಮಿಕ್ಸ್ ಕೊಡೋಣ. ನೋಡಿ, ಎಲ್ಲ ಇಂಗ್ರೀಡಿಯೆಂಟ್ಸು ಒಂದು ಅರ್ಧ ಗಂಟೆ ಕಾಲ ಸಣ್ಣ ಉರಿನಲ್ಲಿ ಚೆನ್ನಾಗಿ ಬೇಯಿಸ್ಕೊಬೇಕು. ಅದರೊಳಗಿರುವಂಥ ಎಲ್ಲ ಸತ್ವನೂ ಬಿಟ್ಟು ನೀಟಾಗಿ ಸಾಫ್ಟ್ ಆಗೋ ತನಕ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆನ್ನಾಗಿ ಒಂದು ಅರ್ಧ ಮುಕ್ಕಾಲು ಗಂಟೆ ಸಣ್ಣ ಉರಿನಲ್ಲೇ ಬೇಯಿಸ್ಕೊಬೇಕು. ನೋಡಿ, ಬೇಯ್ತಾ ಇದೆ. ಇನ್ನೊಂದು ಅರ್ಧ ಗಂಟೆಗಳ ಕಾಲ ಇದೇ ರೀತಿ ಸಣ್ಣ ಉರಿನಲ್ಲೇ ಬೇಯಲಿ. ನೋಡಿ, ಒಂದು ಅರ್ಧ ಗಂಟೆ ಕಾಲ ಚೆನ್ನಾಗಿ ಬೆಂದಿದೆ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿರೋದು. ಈಗ ಫ್ಲಾಕ್ಸ್ ಸೀಡ್ಸನ್ನು ಸೇರಿಸ್ಕೊತೀನಿ. ಇದು ಹಾಕಿದ್ಮೇಲೆ ಜಾಸ್ತಿ ಹೊತ್ತೇನು ಬೇಯಿಸಬಾರ್ದು, ಒಂದು 2ರಿಂದ 3 ನಿಮಿಷ ಬೇಯಿಸಿದ್ರೆ ಸಾಕು. ಫ್ಲಾಕ್ಸ್ ಸೀಡ್ ಹಾಕಿದ್ಮೇಲೆ ಸುಮಾರು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಈಗ ಈ ರೀತಿ ಒಂದು ತೂತು ಪಾತ್ರೆಯಲ್ಲಿ ಬಿಸಿ ಇದ್ದಾಗಲೇ ಬೇರೆ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಅದು ಫ್ಲಾಕ್ಸ್ ಸೀಡ್ಸ್ ಹಾಕಿರೋದ್ರಿಂದ ಜೆಲ್ಲಿ ಟೈಪಲ್ಲಿ ಫುಲ್ಲು ಸುತ್ಕೊಂಡ್ಬಿಡುತ್ತೆ, ಬೇರೆ ಮಾಡೋಕ್ಕಾಗಲ್ಲ. ಹಂಗಾಗಿ
ನೋಡಿ, ಒಂದು ಸತಿ ಈ ರೀತಿ ಸೋಸ್ಕೊಂಡ ಮೇಲೆ ಮತ್ತೆ ಬೇರೆ ಒಂದು ಪಾತ್ರೆಗೆ ಹಾಕಿ ಮತ್ತೆ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ತಣ್ಣಗಾಗೋ ತನಕ ಬಿಡಬೇಕು. ತಣ್ಣಗಾದ ಮೇಲೆ ಕೈಯಲ್ಲಿ ಚೆನ್ನಾಗಿ ನಾವು ಸ್ಮ್ಯಾಶನ್ನು ಮಾಡಿ ಮತ್ತೆ ನಾವು ಆ ನೀರನ್ನು ಸೋಸ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ಇದರಲ್ಲಿ ಇನ್ನೂ ನಮಗೆ ಬೇಕಾಗಿರುವಂಥ ಬೆನಿಫಿಟ್ಸು ತುಂಬಾ ಇರುತ್ತೆ. ಹಾಗಾಗಿ 2 ಸತಿ ನೀರನ್ನು ಬದಲಾಯಿಸಿ ಕೈಯಲ್ಲಿ ನೀಟಾಗಿ ಸ್ಮ್ಯಾಶ್ ಮಾಡಿ ಅದರಲ್ಲಿರುವಂಥ ಸತ್ವವನ್ನು ಮತ್ತೆ ಬೇರ್ಪಡಿಸ್ಕೊಂಡು ನೀರಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಪೂರ್ತಿ ಲೆಕ್ಕ ಹಾಕಿದ್ರೆ ನಿಮಗೆ ಒಂದು 500 ರೂಪಾಯಿ ಒಳಗೇ ಸುಮಾರು ಒಂದು 3ರಿಂದ 4 ಲೀಟ್ರು ಶಾಂಪು ಆಗುತ್ತೆ, ಅಷ್ಟು ಶಾಂಪು ಆಗುತ್ತೆ. ಹೊರಗಡೆ ನಾವು ಕೆಮಿಕಲ್ ಯುಕ್ತ ಮೆಡಿಕಲ್ ಶಾಪಲ್ಲಿ ತೊಗೊಂಬಂದು ಯೂಸ್ ಮಾಡೋ ಅಂಥದ್ದು 1000, 800, 1000 ಹೀಗೆಲ್ಲ ಇರುತ್ತೆ ರೇಟು. ಅದ್ರ ಮುಂದೆ ನಿಜ ಹೇಳ್ತೀನಿ, ಹೋಮ್ ಮೇಡ್ ಶಾಂಪು ತುಂಬಾ ಒಳ್ಳೆಯ ಶಾಂಪು. ಹಾಗೆ ನಮಗೆ ಯಾವುದೇ ರೀತಿಯ ಕೆಮಿಕಲ್ ಕೂಡ ಇದರಲ್ಲಿ ಆ್ಯಡ್ ಆಗಿರೋದಿಲ್ಲ. ನೋಡಿ, ಈಗ ಬೇರ್ಪಡಿಸ್ಕೊಂಡಿರುವಂಥ ಶಾಂಪೂಗೆ ನಾನಿಲ್ಲಿ 3/4 ಲೀಟ್ರ್ ಶಾಂಪು ಬೇಸನ್ನು ತೊಗೊಳ್ತಾ ಇದ್ದೀನಿ.
ಶ್ಯಾಂಪು ಬೇಸನ್ನು ಹಾಕೋದ್ರಿಂದ ಏನಪ್ಪ ನಮ್ಗೆ ಉಪಯೋಗ ಅಂತಂದರೆ, ಶ್ಯಾಂಪೂವನ್ನು ತುಂಬ ದಿವಸ ಇಟ್ಟು ಉಪಯೋಗಿಸಿದ್ರೂ ಕೂಡ ಹಾಳಾಗೋದಿಲ್ಲ. ಹಾಗಾಗಿ ಡೈರೆಕ್ಟಾಗಿ ನಾವು ಈ ಒಂದು ಬೇಯಿಸಿರುವಂಥ ಶ್ಯಾಂಪೂವನ್ನು ತೆಗೆದಿಟ್ಕೊಂಡು ಯೂಸ್ ಮಾಡೋಕ್ಕೆ ಹೋದಾಗ ಒಂದು 15 ದಿವಸ ಅಷ್ಟೇ ಯೂಸ್ ಮಾಡ್ಬೋದು, ಅದ್ರ ಮೇಲೆ ನಾವು ಇಡೋಕ್ಕಾಗೋದಿಲ್ಲ. ಹಾಗಾಗಿ ನೋಡಿ, ಈಗ ಶ್ಯಾಂಪು ಬೇಸು ಹಾಗೆ ನಾವು ಬೇಯಿಸ್ಕೊಂಡಿರುವಂಥ ಮಿಶ್ರಣವನ್ನು ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ತುಳಸಿ ಆಯಿಲು ಹಾಗೆ ಸ್ವಲ್ಪ ಗ್ಲಿಸರಿನನ್ನು ಸೇರಿಸ್ಕೊತಾ ಇದ್ದೀನಿ. ತುಳಸಿ ಆಯಿಲ್ ಯಾಕಪ್ಪ ಸೇರಿಸ್ಕೋಬೇಕು ಅಂತಂದರೆ, ಡ್ಯಾಂಡ್ರಫ್ ಇದ್ದವ್ರಿಗೆ ತುಳಸಿ ಆಯಿಲು ಅಥವಾ ತುಳಸಿ ಎಲೆಯನ್ನು ಉಪಯೋಗಿಸಿ ಶಾಂಪೂ ಮಾಡುವಾಗ ಮಾಡೋದ್ರಿಂದ ಡ್ಯಾಂಡ್ರಫ್ ಇದ್ದವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಡ್ಯಾಂಡ್ರಫು ಕಡಿಮೆ ಆಗೋದಕ್ಕೆ ಸಹಾಯಕಾರಿಯಾಗುತ್ತೆ. ಹಾಗಾಗಿ ಗ್ಲಿಸರಿನ್ ಕೂಡ ಅಷ್ಟೇ, ನಮ್ಮ ಹೇರು ರಫ್ ಮಾಡೋದಿಲ್ಲ, ಅಂದರೆ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಮಾಡಿರುವಂಥ ಶ್ಯಾಂಪೂನ ಈ ರೀತಿ ಬಾಟಲ್ಸ್ಗೆ ಹಾಕಿ ನಾನು ಸ್ಟೋರ್ ಮಾಡಿ ಇಟ್ಕೊತೀನಿ. ಸುಮಾರು 3 ತಿಂಗಳಿಂದ 6 ತಿಂಗಳ ತನಕ ಏನೂ ಆಗಲ್ಲ ಈ ಶ್ಯಾಂಪು. ನಾನೀಗ ತಲೆಗೆ ಸ್ನಾನ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಶ್ಯಾಂಪೂವನ್ನು ಒಂದು ಕಪ್ಪಿಗೆ ಹಾಕ್ಕೊತಾ ಇದ್ದೀನಿ. ನೇರವಾಗಿ ನಿಮಗೆ ಹಾಕಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಇದು ನೊರೆ ಬರುತ್ತೆ, ಹಾಗೆ ತಲೆಯಲ್ಲಿ ಹಾಕಿರುವಂಥ ಆಯಿಲನ್ನು ಕೂಡ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡುತ್ತೆ ಅಂತೇಳಿ. ಹೊರಗಡೆ ನಾವು ಸಾವಿರಾರು ರೂಪಾಯಿ ಕೊಟ್ಟು ಕೆಮಿಕಲ್ ಮಿಕ್ಸ್ ಆಗಿರುವಂಥ ಶ್ಯಾಂಪೂನ ತಂದು ಉಪಯೋಗಿಸ್ತೀವಿ. ಅದು ನಮ್ಮ ಹೇರಿಗೆ ಅಷ್ಟು ಒಳ್ಳೆಯದಲ್ಲ. ಹಾಗೆ ಬೇಗನೆ ಬಿಳಿ ಕೂದಲಾಗುವಂಥ ಸಮಸ್ಯೆಗಳು ಯಾಕೆ ಬರ್ತಾ ಇದೆ ಅಂತಂದರೆ, ಕೆಮಿಕಲ್ ಯುಕ್ತ ಶ್ಯಾಂಪುಗಳನ್ನು ಅತಿ ಹೆಚ್ಚು ನಾವು ಬಳಸ್ತಾ ಇರೋದ್ರಿಂದ. ಈ ಕೆಮಿಕಲ್ ಮಿಕ್ಸ್ ಆಗಿರುವಂಥ ಎಲ್ಲ ಶ್ಯಾಂಪುಗಳನ್ನ ದೂರ ಇಟ್ಟು ಈ ರೀತಿ ಮನೆಯಲ್ಲೇ ನಾವು ಶ್ಯಾಂಪುಗಳನ್ನು ಮಾಡ್ಕೊಂಡು ಉಪಯೋಗಿಸೋದ್ರಿಂದ ನಮ್ಮ ಹೇರು ಬೇಗನೆ ಬಿಳಿಯಾಗುವಂಥ ಸಮಸ್ಯೆಗಳು ಬರೋದಿಲ್ಲ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ನೊರೆ ಬಂದಿದೆ. ಹಾಗೆ ನಾನು ನೈಟ್ ಚೆನ್ನಾಗಿ ತಲೆಗೆ ಆಯಿಲನ್ನು ಅಪ್ಲೈ ಮಾಡಿ ಬಿಟ್ಟಿದ್ದೆ, ಆಯಿಲು ಕೂಡ ನೀಟಾಗಿ ಬಿಡ್ತಾ ಇದೆ. ಕೆಲವರು ಅಂದ್ಕೊತಾರೆ ಶ್ಯಾಂಪು ಮಾಡಿ ತೋರಿಸ್ತಾರಷ್ಟೇ, ಇವರೇನು ಉಪಯೋಗಿಸೋದಿಲ್ಲ, ವ್ಯೂಸ್ಗೋಸ್ಕರ ಮಾಡಿರ್ತಾರೆ ಅಂತ. ಖಂಡಿತ ಇಲ್ಲ. ಏನೇ ಒಂದು ಮಾಡೋ ಅಡುಗೆ ಆಗಲಿ, ಈ ರೀತಿ ಏನೇ ಒಂದು ಸೋಪ್ ಆಗಲಿ, ಆಯಿಲ್ ಆಗಲಿ, ಶ್ಯಾಂಪು ಆಗಲಿ, ನಾವು ಮಾಡಿ ಉಪಯೋಗಿಸಿ ಅದರ ರಿಸಲ್ಟ್ ಚೆನ್ನಾಗಿದೆ ಅಂತಂದಾಗಲೇ ನಾವು ಯೂಟ್ಯೂಬ್ಗೆ ಒಂದು ಅಪ್ಲೋಡ್ ಮಾಡೋಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ನಾವು ಜನಗಳು ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗೋದಿಲ್ಲ. ಹಾಗಾಗಿ ನಾನು ಈ ಒಂದು ಶ್ಯಾಂಪೂವನ್ನು ಉಪಯೋಗ್ಸೋಕ್ಕೆ ಸ್ಟಾರ್ಟ್ ಮಾಡಿ ಸುಮಾರು 20 ದಿವಸ ಕಳೀತು. ವಿಡಿಯೋ ಮಾಡಿ ಕೂಡ 20 ದಿವಸ ಕಳೀತು. ಲೇಟಾಗಿ ಅಪ್ಲೋಡ್ ಮಾಡ್ತಿರೋದಕ್ಕೆ ಇಷ್ಟೇ ಕಾರಣ. ಫಸ್ಟ್ ನಾನು ಉಪಯೋಗಿಸ್ಬೇಕು, ಉಪಯೋಗಿಸಿ ಯಾವ ರೀತಿ ಇದೆ ರಿಸಲ್ಟು ಅಂತೇಳಿ ನಿಮಗೆ ತಿಳಿಸ್ಬೇಕು ಅಂತೇಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಈ ಶ್ಯಾಂಪು ರೆಸಿಪಿ ಎಷ್ಟು ಈಸಿಯಾಗಿ ಮನೆಯಲ್ಲೇ ಕೆಮಿಕಲ್ ಮುಕ್ತವಾದಂಥ ಶ್ಯಾಂಪೂವನ್ನು ಮಾಡ್ಕೋಬೋದು ಅಂತೇಳಿ. ಖಂಡಿತ ಈ ವಿಡಿಯೋ ನಿಮಗೆ ಎಲ್ರಿಗೂ ತುಂಬ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಖಂಡಿತ ನೀವೆಲ್ಲ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ರಿಸಲ್ಟ್ ಹೇಗಿತ್ತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನ ನೋಡಿ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತೀನಿ. ಇಷ್ಟೊತ್ತು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.